ನಮಸ್ಕಾರ, welcome back to the channel. ಹಿಂದಿನ ವಿಡಿಯೋದಲ್ಲಿ ನಾನು ಪ್ರತಿಮಾಳ ಅರಿಶಿನ ಶಾಸ್ತ್ರ ಜೊತೆಗೆ ನಾವು ಮೆಹಂದಿ ಹಚ್ಚಿದಂಥ ವಿಡಿಯೋಗಳನ್ನು ಶೇರ್ ಮಾಡಿದ್ದೆ. ಯಾರೆಲ್ಲ ನೋಡಿಲ್ಲ, ನಾನು ಐ ಕಾರ್ಡಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಒಮ್ಮೆ ಅದನ್ನು ನೋಡಿಕೊಂಡು ನಂತರ ಈ ವಿಡಿಯೋವನ್ನು ನೋಡಬಹುದು. ಯಾರೆಲ್ಲ ನೋಡಿದ್ದೀರಾ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ.
ಓಂ ಹಿಂಗೆ ಓಂ. ಅವಾಗ ಹೆಂಗೆ ಆಯುಷ್ಮನ್ ಮಾಧವಾಯ ಮಹಾಗಣಪತಿಯೈ ಸ್ವಸ್ತಿ. ನಮೋ ನಾರಾಯಣ.
ಸೊ ಬೆಳಗಿನ ಅರಿಶಿನ ಶಾಸ್ತ್ರ ಎಲ್ಲ ಮುಗ್ದಾದ್ಮೇಲೆ ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದಾರೆ. ಈಗ ನೆಕ್ಸ್ಟು ನಾಂದಿ ಶಾಸ್ತ್ರ ಶುರುವಾಗುತ್ತೆ. ಹಾಗೆ ಮಕ್ಕಳು ಕೂಡ ನೋಡಿ ಎಲ್ಲ ಒಟ್ಟಿಗೆ ಸೇರಿದಾರಲ್ವ, ಸುಮ್ಮನೆ ಕೂತ್ಕೊಂಡು ಅವರು ಏನೇನೋ ಡಿಸ್ಕಸ್ ಮಾಡ್ತಾಯಿದ್ರು. ಸೊ ನಾನು ಸುಮ್ಮನೆ ಏನೇನೋ ಮಾತಾಡಿಸ್ತಾ ಇದ್ದೆ ಅವ್ರ ಹತ್ರ. ಅದಾದಮೇಲೆ ನೋಡಿ ಇಲ್ಲಿ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ. ಯಾವೆಲ್ಲ ತಯಾರಿಗಳು ಏನೆಲ್ಲ ಬೇಕಾಗುತ್ತೆ ನಾಂದಿ ಶಾಸ್ತ್ರಕ್ಕೆ ಅದನ್ನೆಲ್ಲ ರೆಡಿ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಪ್ರತಿಮಾ ಕೂಡ ರೆಡಿಯಾಗಿ ಬಂದಿದ್ದಾಳೆ. ಹಾಗೆ ಅತ್ತೆ ಮಾವ ಕೂಡ ಇದ್ದಾರೆ. ಭಟ್ರು ಕೂಡ ಬೇಗನೆ ಬಂದಿದ್ದರು. ಸೊ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಹವ್ಯಕ ಸಂಪ್ರದಾಯದಲ್ಲಿ ನಾಂದಿ ಶಾಸ್ತ್ರದಲ್ಲಿ ಏನೆಲ್ಲ ಮಾಡ್ತಾರೆ ಅಂತಂದರೆ, ಒಂದು ಹೆಣ್ಮಗು ಹುಟ್ಟಿದ್ರೆ ಅದು ಹುಟ್ಟಿದಾಗಿಂದ ಬೆಳೆಯೋ ತನಕ ಏನೆಲ್ಲ ಶಾಸ್ತ್ರಗಳನ್ನೆಲ್ಲ ಮಾಡಿರ್ತಾರಲ್ವ, ಲೈಕ್ ಅನ್ನಪ್ರಾಶನ ಇರಬಹುದು, ನಾಮಕರಣ ಇರಬಹುದು, ಕಿವಿ ಚುಚ್ಚೋದಿರ್ಬೋದು, ಅದೆಲ್ಲವನ್ನು ಮತ್ತೊಮ್ಮೆ ರಿಪೀಟ್ ಮಾಡ್ತಾರೆ.
ಪ್ರಸಾದಾಂಧೇ ಪ್ರಸಾದೋ ಅಸ್ತು. ಓಂ ಕಾಶಿದು ಗೋದಾದಾದಿಕಂ. ಓಂ ಹಿಂಗೆ ನೀರಾಕ ಇದಂ ಗೋದಾನ ತಸ್ಮೈ ಆಚಾರ್ಯಾಯ ತುಭ್ಯಮಹಂ ತಂ ಪ್ರಪದೆ. ಓಂ ತುಳಸಿಯನ್ನು ಕೆಳಗಿಟ್ಟ ಅದು ಲೋಕ ವಿವಾಹ
ಸೊ ಅದೆಲ್ಲವನ್ನು ನಾಂದಿ ಶಾಸ್ತ್ರದಲ್ಲಿ ಮತ್ತೊಮ್ಮೆ ಕವರೇಜ್ ಮಾಡ್ತಾರೆ. ಅಪ್ಪ ಆದವನು ಮಗಳಿಗೆ ಮತ್ತೊಮ್ಮೆ ಕಿವಿ ಚುಚ್ಚೋದಿರುತ್ತೆ, ಹಾಗೆಯೇ ಮಡ್ಲ ಮೇಲೆ ಕರ್ಕೊಂಡು ಒಂದ್ಸಲಿ ಅನ್ನಪ್ರಾಶನ ಮಾಡೋದಿರುತ್ತೆ.
ಲೋಕ ಕನ್ಯಾದಾನ ಸಿದ್ಧಿರಸ್ತು. ಬಂದು ಯೋಗ್ಯತಾ ಸಿದ್ಧಿರಸ್ತು ಅಂತ ಏನಪ್ಪ?
ಸೊ ಎಲ್ಲದನ್ನು ಆ ರೀತಿಯಾಗಿ ಮತ್ತೊಮ್ಮೆ ಕವರೇಜ್ ಮಾಡಿಸ್ತಾರೆ.
ಓಂ ತುಳಸಿ ಕನ್ಯಾದಾನ ಯೋಗ್ಯತಾ ಸಿದ್ಧಿರಸ್ತು, ಯೋಗ್ಯತಾ ಸಿದ್ಧಿರಸ್ತು.
ಇದೆಲ್ಲ ಆದಮೇಲೆ ಸೋದರತ್ತೆ ಮಧುವಂತಿಯ ಕಾಲಿಗೆ ಕಾಲುಂಗುರವನ್ನು ಹಾಕೋದು ಕೂಡ ಇರುತ್ತೆ.
ಓಂ ಪಂಚಗವ್ಯ ಪ್ರೋಕ್ಷಣಂ ಪುಸ್ತಕದಲ್ಲಿ
ಇವತ್ತು ಕಾಲು ಪಿಲ್ಲಿಯನ್ನು ಹಾಕಿದ್ದಾರೆ. ಸೊ ನಾಳೆ ದಿನ ಕಾಲುಂಗುರವನ್ನು ಕೂಡ ಹಾಕ್ತಾರೆ.
ಅವಳನ್ನು ಸರಿಯಾಗಿ ನೋಡಕ್ಕೆ ಅವಳ.
ಹಾಗೆ ನನ್ನಮ್ಮ ಮತ್ತು ಪೂರ್ಣಿಮಾ ಎಲ್ಲರೂ ಇಲ್ಲಿ ರೆಡಿಯಾಗಿ ನಿಂತಿದ್ದಾರಲ್ವ, ಅವರು ನೆಂಟ್ಲಿಯರು.
ಓಂ ಷಡ್ವಾರಂ ಸ್ನಾತ.
ಸೊ ಅವರು ಮುಂದೆನೇ ಇರಬೇಕಾಗತ್ತೆ. ಸೊ ಅವರು ಎಲ್ಲದಕ್ಕೂ ಹಿಂದಾಗಿ ನಿಂತ್ಕೊಂಡೇ ಇದ್ದರು, ಏನಾದರೂ ಬೇಕಾದರೆ ತಕ್ಷಣಕ್ಕೆ ಕೊಡಬಹುದು ಅಂತ ಹೇಳಿ. ಹಾಗೆ ಪ್ರತಿಮಾ ಕೂಡ ಚೆನ್ನಾಗಿ ರೆಡಿಯಾಗಿದ್ದಾಳೆ. ಮತ್ತು ಅಲ್ಲಿ ಹೊಗೆ ತುಂಬ ಬರ್ತಾ ಇತ್ತು ಆ್ಯಕ್ಚುಲಿ. ನಾವೆಲ್ಲ ಕಣ್ಣಲ್ಲಿ ನೀರು ಹಾಕ್ಕೊಳ್ತಾನೆ ಎಲ್ಲ ನಿಂತ್ಕೊಂಡಿದ್ವಿ. ಒಂಥರ ಫನ್ ಇತ್ತು, ಎಲ್ಲರೂ ಅದನ್ನೇ ಮಾತಾಡ್ಕೊಂಡು ನಗ್ತಾ ಇದ್ವಿ.
ಅವ್ರ ನಕ್ಷತ್ರ ಯಾವುದು? ಮೂಲಾಧಾರ. ಓಂ ಅಸ್ತು.
ಓಂ ಮೂಲ ನಕ್ಷತ್ರಾಯ ಸ್ವಸ್ತಿ ಭವಂತೋ ಒಂದು ನಕ್ಷತ್ರಾಯ ಸ್ವಸ್ತಿ ದೀರ್ಘಾಯುಷ್ಮಂತು ಉತ್ತರೋತ್ತರಾಭಿವೃದ್ಧಿರಸ್ತು ಅಸಕರಣ ಆಯುಷ್ಮತಿ ಭವಿತಿ ವಿತ್ವಾ ದಧಿ ಮಧುಕೃತ ಹಂಗೆ ಆಯುಷ್ಮತಿ ಭವ ತಲೆ ಮೇಲೆ ಅಕ್ಷತ ಹಾಕು. ಆಯುಷ್ಮತಿ ಭವ ಇತಿ ಜಪಿತ್ವಾ ಅದು ಇದು ಇಲ್ಲ, ಇದೇನಿದೆ ಆ ಮೊಸರು ಜೇನುತುಪ್ಪ ಹಾಕಿದ್ದ ಇದು ಅದು ಕೊಡಕ ಆ ಪಾಯಸ ಅಲ್ಲ, ಜೇನುತುಪ್ಪ ಹಾಕಿದ್ದು ಇದು ಅದು ಇದು ಪಾಯಸ ಇದು ಕಡೆ ಯಾವ್ದು
ಹಾಲು ಕೊಡೋದು ಬೇಡ. ಹಾಲು ಅದನ್ನಾರು ಕೊಡಿ. ಅದೇ ಆಯ್ತು. ಈ ಕೈ ಚಿತ್ತೋತು ಬಾಯಿಗೆ ಹಂಗೇನು ಹೇಳು.
ಹೆಂಗಿದ್ರೆ ಗೊತ್ತು ಇದು ಅಪ್ಪನಿಗೆ ಗಂಡಿದ್ರೆ ಬರ್ತಿಲ್ಲ ಅದು.
ಇಲ್ಲ, ಅನುಕೂಲ.
ಅವಾಗ ಹೆಂಗಿದ್ ಗೊತ್ತು ಅಲ್ಲ, ನೀನು ಬಾಯಿಗೆ ಹಾಕು ಬಂದಿದ್ದು.
ಹಾ, ಅದಕ್ಕೆ ಹೇಳ್ತಾ ಇದ್ದೆ.
ನೀನು ಒಂದು ಕೆಲಸ ಮಾಡು, ಹಂಗೆ ಮಾಡ, ಒಂದು ಕಡೆ ಇದು ಮಾಡ, ಹಂಗೆ ಅಪ್ಪನಿಗೆ ಮಕ್ಕಳು ಕಷ್ಟ ಅದು. ಒಂದು ಕೈ ಹತ್ತು ಸರಿ.
ಹತ್ತು ಸರಿ ಆಯ್ತಾ?
ದಶವಾರಂ ಧೂತೀಂ ಪ್ರಾಶಯಿತ್ವಾ
ಕಟ್ತದ ಈಗ.
ಎರಡು ಸರಿ ಬಾಯಿ.
ಕನ್ಯಾ ಸಂಸ್ಕಾರಗೈದನು ಗಿರಿರಾಯನು, ಕನ್ಯಾ ಸಂಸ್ಕಾರಗೈದನು.
ಈಗ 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 ತೆಗಿಯ ದಿವ್ಯಾ. ಹೋತು. ಚೆನ್ನಾಗಿತ್ತು ಟೇಸ್ಟ್.
ಕನ್ಯಾ
ಮಾತಂಗೋಪವೇಶ್ಯ ಹಂಗೆ ಅಮ್ಮನ ಕಡೆ ಮಾತಂಗಿ ಉಪವೇಶ್ಯ ಸ್ತನಂ ಭ್ರಿಯಂತೆ ಸಸುಭೂರ್ಣಾದೆ ಓಂ ಆಯುಷ್ಮತಿ ಭವ ಇತಿ ಜಪಿತ್ವಾ ಹಂಗೆ ಒಳ್ಳೆ ಅಕ್ಷತೆ ಹಾಕುಂತಿಲ್ಲ.
ಕನ್ಯಾ ಸಂಸ್ಕಾರ ತನ್ನಯ ಕುವರಿಗೆ ವಯ್ಯಬೇಕೆನ್ನುತ್ತಲೇ
ಆಯುಷ್ಮತಿ ಭವ ಇತಿ ಜಪಿತ್ವಾ ಓಂ ಹಂಗೆ ಇದನ್ನ ಅವಳ ತಲೆ ಮೇಲೆ ಇಡಬೇಕು, ನಿಂಗೆ ಸಿಗ್ತಿಲ್ಲ ಯಾರು ಇಡಲ್ಲ
ವಿಬುಧರ ಕರೆಯಿಸಿ ಕನ್ಯಾ ಸಂಸ್ಕಾರಗೈದನು ಗಿರಿರಾಯನು, ಕನ್ಯಾ
ಹಂಗೆ. ಆಯುಷ್ಮತಿ ಉಪಕುಂಭಂ ಚದಿಂದ ಅಂದ್ರೆ ನೀರೆಲ್ಲ ಹೊರ ಹೊತ್ಕೊ ಬರಕ್ಕೋ, ನೀರೆಲ್ಲ ಹಿಂಗೆ ಹೊರಕ್ಕೆ ಒಲೆ
ಹೊರಗೆ ಅಮ್ಮ ಹೇಗೆ
ಸಂಸ್ಕಾರಗೈದನು.
ಪ್ರಾಕ್ಟಿಕಲ್ ಮಾಡಿದ್ವಿ, ಪ್ರಾಕ್ಟೀಸ್ ಮಾಡಿದ್ರ.
ಕೊಡ್ತಾ ಇದ್ದ ಕೊಂತ್ಕ.
ಮಹಾಗಣಪತಿ
ದೇವರಿಗೆ ರಾಗಿ ಫಲತಾಂಬೂಲವಿಟ್ಟು
ಕುಲದೇವತಾ ಶ್ರೀ ಮಹಾಗಣಪತಿ ಕುಲದೇವತಾ ನಾಮ, ಆಮೇಲೆ ನಕ್ಷ ಇದು ನಕ್ಷತ್ರ ಮಾಸನಾಮ, ಹುಟ್ಟಿದ ಮಾಸ ಯಾವುದು?
ಮಂಗಳ ಕಾರ್ಯಕ್ಕೆ ಶುಭವಾದವೆನ್ನುತ್ತಲೇ. ಕನ್ಯಾ.
ನಾಮ ಪೂಜಾಂಕರಿಷ್ಯೆ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾನ್ ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭ ದಾಮೋದರೇಶೆ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ದಕ್ಷಿಣ ಮೂಲಾಯ ಸುಸ್ತಿ ಮೂಲಾಯ ಸುಸ್ತಿ ತಥಾ ವ್ಯಾವಹಾರ ಮಧ್ಯಮಾಯೇ
ಹಾಗೆ ಇಲ್ಲಿ ನನ್ನ ಮಗಳು ಕೂಡ ಓಡಾಡ್ತಾ ಇದ್ಲು. ಒಂದು ನಿಮಿಷ ನಿಂತ್ಕೊ, ಒಂದು ಫೋಟೋ ತೆಕ್ಕೊಳ್ತೀನಿ ಅಂದರೆ ನಿಲ್ಲಕ್ಕೆ ರೆಡಿ ಇಲ್ಲ, ಹೊಗೆ ಅಂತ ಓಡ್ತಾ ಇದ್ಲು.
ಸೌಮ್ಯ
ಈಗ ಪ್ರತಿಮಾಳಿಗೆ ಭಟ್ರು ಈ ಒಂದು ತೆಂಗಿನಕಾಯಿಯನ್ನು ಕೊಟ್ಬಿಟ್ಟು ಸೂರ್ಯದೇವನಿಗೆ ನಮಸ್ಕಾರ ಮಾಡಿಬಿಟ್ಟು ಒಳ್ಳೇದಾಗಲಿ ಅಂತ ಬೇಡ್ಕೊ ಅಂತ ಕೊಟ್ಟು ಕಳಿಸಿದ್ದಾರೆ. ಹಾಗಾಗಿ ನಾನು ಕೂಡ ಅವಳ ಹಿಂದೆ ಹಿಂದೆನೇ ಹೋಗ್ತಾ ಇದ್ದೀನಿ, ಕವರ್ ಮಾಡ್ಕೊಳ್ಳೋಣ ಅಂತೇಳಿ. ಆ್ಯಕ್ಚುಲಿ ಆ ದಿವಸ ಸ್ವಲ್ಪ ಮೋಡ ಮೋಡನೇ ಇತ್ತು, ಬಟ್ ಸ್ಟಿಲ್ ಒಂದು ಕಡೆ ನಿಂತ್ಕೊಂಡು ಮನಸ್ಸಲ್ಲೇ ಸೂರ್ಯದೇವನಿಗೆ ನಮಸ್ಕಾರ ಮಾಡಿಬಿಟ್ಟು ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ನಂತರ ಒಳಗೆ ಬಂದಿದ್ದಾಯಿತು.
ತಾಲೂಕು ಬಂದು ಅದು
ಒಂದಷ್ಟು ಜನ ನೆಂಟರೆಲ್ಲ ಬಂದಿದ್ರು, ಆಲ್ರೆಡಿ ಅವರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಾಗೆ ಇನ್ನು ಕೆಲವರು ಊಟದ ಟೈಮಿಗೆ ಬರೋರು ಇದ್ದರು.
ಹಿರಣ್ಯೇನ ಮಾತೃಕೋಪಿ ಕುಮಾರಿ ಚಂಡ್ವಾ
ಹಂಗೆ
ಕಿವಿ ಸುಚ್ಚಿ ಬೆಂಡಲ್ಲಿ ಹಾಕ್ತಾ ಇದ್ದ.
ಅದಲ್ಲದೆ ಐದು ತಿಂಗಳಿಗೆಲ್ಲ ಮಾಡೋದು ಈ ಕಾರ್ಯಕ್ರಮ. ಅದು ಹೋಮದ ಮೂಲಕ ನಮ್ಮ ಮಾಡಿರ್ತೀವಲ್ಲ, ಕಿವಿ ಸುತ್ತದಲ್ಲ ಅವಾಗ ಮಾಡಿರ್ತಲ್ಲ, ಅದನ್ನ ಅನ್ನ ಪ್ರಾರ್ಥನೆ ಮಾಡಿರ್ತಾರೆ.
ಈ ಹೋಮ
ಆದರೆ ಅದನ್ನು ಹೋಮದ ಮೂಲಕ ಮಾಡುತ್ತೆ. ಈಗ ಶಾಸ್ತ್ರ ಮಾಡೋದು ಅಷ್ಟೇ.
ಈಗ ಶಾಸ್ತ್ರವನ್ನೆಲ್ಲ ಒಳಗೆ ನೋಡಿದ್ದಾಯಿತು. ಸ್ವಲ್ಪ ಹೊತ್ತು ಹೊರಗೆ ಹೋಗೋಣ, ಏನು ನಡೀತಿದೆ ಅಂತ ಹೊರಗೆ ಬಂದೆ.
ನೀವು ಇದ್ದಿದ್ನಲ್ಲೇ
ಹೊರಗೆ ಇಲ್ಲಿ ಕಾಣೋರನ್ನ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನಮ್ಮನ್ನೆಲ್ಲ ವೀಡಿಯೋ ಮಾಡ್ತೀಯಾ ಅಂತ ಎಲ್ಲ ತಮಾಷೆ ಮಾಡ್ತಿದ್ರು. ಹಾಗೆ ನೋಡಬಹುದು ಮಕ್ಕಳು ಹೆಂಗೆ ಓಡ್ತಾ ಇದ್ದಾರೆ ಅಂತೇಳಿ. ಬೆಳಗ್ಗೆಯಿಂದ ರೆಡಿ ಮಾಡಿ ಬಿಟ್ಟಿದ್ದಷ್ಟೇ, ಅಟ್ಲೀಸ್ಟ್ ಒಂದು ಫೋಟೋ ಅವರು ತೆಗೆಯೋಣ ಅಂತ ಕಾಯ್ತಾ ಇದ್ವಿ, ಒಬ್ಬರು ಕೈಗೆ ಸಿಗ್ತಿರ್ಲಿಲ್ಲ. ಅಂತೂ ಫೈನಲಿ ಮೂರು ಜನರನ್ನು ಈ ಥರ ಮೆಟ್ಲ ಮೇಲೆ ಒಂದು ನಿಮಿಷ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ಬಿಟ್ಟು ಫೋಟೋ
ಕೆಳಗಿನಲ್ಲ ಮ್ಯಾಲೆ
ಓಕೆ, ಡನ್.
ತೆಕ್ಕೊಂಡಿದ್ದಾಯಿತು. ಒಂದು ನಿಮಿಷ ಕೂಡ ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ. ರೆಡಿ ಮಾಡೋದು, ಅವರನ್ನು ಬಿಟ್ಬಿಡೋದು. ಸೊ ಇದು ಮಗಳ ಮದುಮಗಳಿಗೆ ಕೊಡುವಂಥ ಐಟಮ್ಸನ್ನೆಲ್ಲ ಹೀಗೆ ಜೋಡಿಸಿ ಇಟ್ಟಿದ್ದಾರೆ. ಕೆಲವೊಂದು ಜ್ಯುವೆಲ್ರಿ ಎಲ್ಲ ಅವಳು ಈಗಾಗಲೇ ಆಲ್ರೆಡಿ ಹಾಕ್ಕೊಂಡ್ಬಿಟ್ಟಿದ್ಲು. ಕೆಲವೊಂದು ಮಾತ್ರ ಇಲ್ಲಿ ಇಟ್ಟು ಪೂಜೆ ಮಾಡಿ ನಂತರ ಅದನ್ನು ವಧುವಿಗೆ ಕೊಡ್ತಾರೆ. ಹಾಗೆಯೇ ಇಲ್ಲಿ ಪೂರ್ಣಿಮಾ ಮತ್ತು ಇವರು ಅಂಬಿಕತ್ತೆ ಅಂಥೇಳಿ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ.
ಇದನ್ನ ಉಡ್ಸಿನಿಂದ ಮಂಟಪ ಕರ್ಕ ಬರ್ಕೊಳ್ಳ.
ನೆಕ್ಸ್ಟ್ ಇವಾಗ ಮದುವಂಟಿಗೆ ಎಲ್ಲರೂ ಅರ್ಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಈ ಒಂದು ಮದುವೆಯ ಸೀರೆ ಅಂದರೆ ಉಡ್ಸಿ ಧಾರೆ ಎರೆಯೋ ಸೀರೆಯನ್ನು ಕೊಡ್ತಾರೆ ಮುತ್ತೈದೆಯರೆಲ್ಲ ಸೇರಿಬಿಟ್ಟು.
ಹಾ, ನಾಲ್ಕ. ಪ್ರತಿ ಮಂಗು.
ಹಾಗೆ ಇವಾಗ ಸೋದರತ್ತೆ ಪ್ರತಿಮಾಳಿಗೆ
ಮೂರನೇದಕ್ಕೆ
ಹಾ,
ಕಾಲ ಪಿಲ್ಲಿಯನ್ನು ಹಾಕಿ ಕೊಡ್ತಾ ಇದ್ದಾರೆ.
ಪೂರ್ಣಿಮಾ
ಸೀರೆ ನಾ ಒಂದ್ಸಲ
ಕಿವಿ ಮುಚ್ಚಿಡು. ಅಲ್ಲಿ ಮುಡ್ಸುತ್ತೆ ಹಾಕಿದ್ದೆ ಹಾಕಿದ್ದೆ ಅಕ್ಕ, ಎಲ್ಲ ಕಾಣ್ತು. ಗಟ್ಟಿ ಬರ್ ಇಡೀ ಕಾಲಲ್ಲಿ ಇಲ್ಲಿ ಹಾಕ್ಯಂದೆ ಮೂರನೇ.
ನಾಂದಿಶಾಸ್ತ್ರ ಇನ್ನೇನು ಮುಗೀತಾ ಬಂತು. ಇವತ್ತು ಗಂಗೆಯನ್ನು ಅಂದರೆ ಕಾಶಿಗೆ ಹೋದವರು ಫಸ್ಟ್ ಟೈಮು ಮನೆಗೆ ಬರುವಾಗ ಗಂಗೆ
ನಮೋ ವಯಂ ಶ್ರವಣಾಯ ಕುರ್ಮಹೇ.
ನೈನ್ತ್ ಲೆಕ್ಕ, ನೈನ್ತ್ ಲೆಕ್ಕ.
ತೊಗೊಂಡು ಬರ್ತಾರೆ. ಆ ಗಂಗೆ ತೊಗೊಂಡು ಬರುವಾಗ ಅವರನ್ನು ಕಾಲು ತೊಳೆದ್ಬಿಟ್ಟು ಒಳಗೆ ಕರ್ಕೊಳ್ಬೇಕು.
ಎಲ್ಲರೂ ನಿಲ್ಲಿ, ಅಡ್ಡಿಲ್ಲ. ನೈಸ್.
ಸೊ ಆ ಥರದೊಂದು ಚಿಕ್ಕ ಶಾಸ್ತ್ರ ಇದೆ, ಅದಕ್ಕೆಲ್ಲರೂ ರೆಡಿ ಆಗ್ತಾಯಿದ್ರು. ಹಾಗೆ ಇಲ್ಲಿ ಇವತ್ತು ಕೇಟ್ರಿಂಗಿಗೆ ಊಟವನ್ನು ಹೇಳಿದರು ಮಾವ. ಹಾಗಾಗಿ ಕೇಟ್ರಿಂಗ್ ಅವರು ಕೂಡ ಆಲ್ರೆಡಿ ಊಟವನ್ನು ತಂದಿಟ್ಟಿದ್ದಾಯಿತು. ಎಷ್ಟು ಫಾಸ್ಟಾಗಿ ಬಂದಿದ್ದರು, ಮೋಸ್ಟ್ಲಿ ಹನ್ನೆರಡು ಗಂಟೆನೇ ಹನ್ನೆರಡು ಕಾಲು ಹಾಗೆ ಬಂದುಬಿಟ್ಟಿದ್ರು ಅನಿಸುತ್ತೆ. ನೋಡಿ ಇಲ್ಲೆಲ್ಲ ರೆಡಿ ಇದೆ. ನಾನು ಅದನ್ನು ಏನೇನಿದೆ ಡೀಟೇಲ್ ಆಗಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಅದು ಒಂದು ಕ್ಲಿಪ್ ಮಿಸ್ ಆಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಗಂಗೆ ಬರೋ ಹೊತ್ತು ಬಂತು, ಎಲ್ಲರೂ ಹೋಗಿ ಅಲ್ಲಿ ನಿಂತ್ಕೊಂಡು ಸ್ವಾಗತ ಮಾಡೋಕ್ಕೆ ನಿಂತ್ಕೊಂಡಿದ್ವಿ. ಹಾಗೆ ನೋಡಿ ಇವರಿಬ್ಬರೇ ಗಂಗೆ ತೊಗೊಂಡು ಬಂದವರು. ಅವರನ್ನು ಈ ಈ ರೀತಿಯಾಗಿ ಕಾಲು ತೊಳೆದ್ಬಿಟ್ಟು ಅವರನ್ನು ಒಳಗೆ ಕರ್ಕೊಳ್ಬೇಕಾಗತ್ತೆ.
ಸೊ ಇಲ್ಲೊಂದು ಚಿಕ್ಕ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಇರ್ಲಿ ಇರ್ಲಿ. ಮತ್ತೊಂದ್ಸಲ ಮಾಡಿ ಬನ್ನಿ. ಮೂರು ಜನ ಆಯ್ತು, ಇನ್ನು ಎರಡು ಎರಡು ಸಲ ಮಾಡಿ. ಅರ್ಶಿನ ಕುಂಕುಮ ಹಾಕಿ ಗಂಗೆಗೆ.
ಗಂಗೆಯನ್ನು ಒಳಗೆ ತಗೊಂಡು ಬಂದಿದ್ದಾದಮೇಲೆ ಈಗ ಮದ್ವಂತಿಗೆ ಮತ್ತೊಮ್ಮೆ ಆರತಿ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಸೊ ಆರತಿ ಶಾಸ್ತ್ರದ ಜೊತೆ ನಾಂದಿ ಒಂದು ಸಲಕ್ಕೆ ಮುಗ್ದಾಗ್ಲೆಕ್ಕ. ನಾಳೆ ಏನು ಅಂತಂದರೆ ನಾವು ಎಲ್ಲರೂ ಮದುವೆಗೆ ಹೋಗೋರು. ಸೊ ಮದುವೆ ವಿಡಿಯೋನ ನಾನು ಮತ್ತೆ ಶೇರ್ ಮಾಡ್ತೀನಿ, ನೀವೆಲ್ಲರೂ ತಪ್ಪದೇ ನೋಡಿ. ಹಾಗೆ ಇದು ಕಷಾಯ ತೀರ್ಥ ಅಂತ ಮಾಡ್ತಾರೆ ನಮ್ಮ ಕಡೆ, ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಸೊ ಅದನ್ನು ಕುಡಿತಾ ಇದ್ದೆ. ಹಾಗೆ ಇದು ಬಿತ್ತಕ್ಕಿ ಬಟ್ಲು ಮತ್ತು ಬೀಸಣಿಕೆ ಇದೆಲ್ಲವೂ ಕೂಡ ಕಸ್ಟಮೈಸ್ ಮಾಡಿಸ್ಕೊಂಡಿದ್ರು. ಸೊ ಇದನ್ನೆಲ್ಲ ತೊಗೊಂಡು ಬಂದಿದ್ದು ನನ್ನ ದೊಡ್ಡಮ್ಮನ ಮಗಳು ಗಾಯತ್ರಿ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂಥೇಳಿ. ಇದರಲ್ಲಿ ಬೀಸಣಿಕೆಯಲ್ಲಿ ಬರುವಂಥ ಅಳಿಯನಿಗೆ ಗಾಳಿಯನ್ನು ಬೀಸಿ ಅವನನ್ನು ಒಳಗೆ ಕರ್ಕೋಬೇಕು. ಸೊ ಅದ್ರ ಶಾಸ್ತ್ರದ ವೀಡಿಯೋ ಎಲ್ಲ ನೆಕ್ಸ್ಟು ನಾನು ಮಾಡಿದ್ದೀನಿ, ಶೇರ್ ಮಾಡ್ತೀನಿ, ತಪ್ಪದೆ ವೀಡಿಯೋನ ನೋಡ್ಕೊಳ್ಳಿ. ಹಾಗೇ ಇದೊಂದು ಈ ಥರದ ತಂಬಿಗೆಗೆ ಒಂದು ಮಾಡಿದ್ದಾರೆ. ಮತ್ತು ಈ ಬಿತ್ತಕ್ಕಿ ಬಟ್ಲು ಕೂಡ ನೋಡಿ, ಈ ಬಿತ್ತಕ್ಕಿ ಬಟ್ಲು ಅನ್ನೋದು ವಧುವಿನ ಅಕ್ಕ ಹಿಡ್ಕೊಳ್ಳುವಂಥದ್ದು. ಸೊ ಇದು ಕೂಡ ನೋಡಿ ಎಷ್ಟು ಕಲರ್ಫುಲ್ ಆ್ಯಂಡ್ ವೈಬ್ರೆಂಟ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದ್ಸಲ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಯಾರು ಮದುವೆಗೆ ಬೇಕಾದರೂ ಅದನ್ನು ತೊಗೊಂಡು ಹೋಗ್ಬೋದು. ಹಾಗೆ ಇದು ಅರಿಶಿನ ಕುಂಕುಮ ಇಡುವಂಥ ಒಂದು ಬಟ್ಲಂತೆ, ಎಷ್ಟು ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ನಾಂದಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಅಚ್ಚುಕಟ್ಟಾಗಿ ಊಟ ಕೂಡ ಮಾಡ್ಕೊಂಡಿದ್ದಾಯಿತು. ಅನ್ನ, ಸಾಂಬಾರು, ಚಿತ್ರಾನ್ನ, ಪಲ್ಯ, ಕೋಸಂಬರಿ ಅಷ್ಟು ವೆರೈಟಿ ಇತ್ತು. ತುಂಬಾ ಟೇಸ್ಟಿಯಾಗಿ ಇತ್ತು. ಹಾಗೆ ಊಟ ಆದಮೇಲೆ ಭಟ್ರು ಮತ್ತು ಹಿರೇ ಅಳಿಯ ಸೇರಿಬಿಟ್ಟು ನಾಳೆ ಮದುವೆಗೆ ಏನೆಲ್ಲ ತೊಗೊಂಡು ಹೋಗಬೇಕು ಅಂದರೆ, ನಮ್ಮ ದಿಬ್ಬಣ ಹೊರಡುತ್ತಲ್ವ ಬೆಳಗ್ಗೆ ಮುಂಚೆನೆ, ಏನೆಲ್ಲ ಐಟಮ್ಸನ್ನು ತೊಗೊಂಡು ಹೋಗಬೇಕು ಅನ್ನೋದನ್ನೆಲ್ಲ ಅವರು ಪ್ಯಾಕಿಂಗ್ ಮಾಡ್ತಾಯಿದ್ರು. ಹಾಗೆ ಸೂರ್ಯ ಕೂಡ ಮುಳುಗೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನಾವು ಈ ಕಡೆ ಒಂದು ವಾಕಿಂಗ್ ಆದರೂ ಹೋಗಿ ಬರೋಣ, ಯಾಕಂದರೆ ಸಂಜೆ ಮೇಲೆ ನಮಗೇನು ಕೆಲಸ ಇರಲಿಲ್ಲ. ಹಾಗಾಗಿ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ವಾಕಿಂಗಿಗೆ ಬಂದ್ವಿ. ತುಂಬ ಚೆನ್ನಾಗಿದೆ ಇಲ್ಲಿ ಲೇಔಟು, ಹೊಸದಾಗಿ ರೆಡಿ ಆಗ್ತಾ ಇರೋದು. ಸುತ್ತಮುತ್ತಲು ನಿಮಗೆ ಗದ್ದೆ ಕಾಣಿಸುತ್ತೆ, ಮಧ್ಯದಲ್ಲಿ ಟಾರ್ ರೋಡು. ಹೋಗೋಕ್ಕಂತೂ ತುಂಬ ಚೆನ್ನಾಗಿದೆ. ಅಂದರೆ ವಾಕ್ ಮಾಡೋಕ್ಕೆ ಎಸ್ಪೆಷಲಿ ಚೆನ್ನಾಗಿ ಗಾಳಿ ಅಂತೂ ಬರ್ತಾ ಇರುತ್ತೆ. ನಾವಂತೂ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ವಾಕ್ ಮಾಡ್ಕೊಂಡು ಬಂದ್ವಿ. ಮಕ್ಕಳು ಕೂಡ ತುಂಬಾ ಖುಷಿ ಪಟ್ಟರು. ಸೊ ಇಲ್ಲಿಗೆ ನನ್ನ ನಾಂದಿ ಶಾಸ್ತ್ರದ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಎಲ್ಲ ಬರುವಂಥ ವಿಡಿಯೋಗಳು ಮದುವೆ ಮನೆಯದಾಗಿರುತ್ತೆ. So stay tuned. ಮದುವೆ ಎಲ್ಲ ಹೇಗಾಯಿತು, ಏನೆಲ್ಲ ಮಾಡಿದ್ವಿ, ನಾವೆಲ್ಲ ಹೇಗೆ ರೆಡಿಯಾಗಿದ್ವಿ, ಮದುವಂಟಿ ಹೇಗೆ ರೆಡಿಯಾಗಿದ್ಲು ಅನ್ನೋದೆಲ್ಲವನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ. ಹಾಗೆ ಇಲ್ಲಿವರೆಗೂ ನೋಡಿದಂಥ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching. Bye.